ಅಡುಗೆ ಮಾಡಿ ಕೂಡ.
ಸೈಡ್ ಕೊಡಿ. ಸರಿ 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 ಸರಿ.
ಫೋಟೋ ಹೊಡಿ. ಬನ್ನಿ ಬನ್ನಿ. ಇವರೆಲ್ಲ ಮುಂದೆ ಹೆಂಗೆ ಇದು ಮಾಡಿದ್ದೀರಿ? ಏ, ಇರ್ಲಿ ಬಿಡು.
ಒಳ್ಳೆ ಪ್ರೇಮ ರೀ, ಸುಮ್ಮನೆ ರೀ.
ಸುವರ್ಣ ಪುಷ್ಪದಕ್ಷಿಣಾಂ ಕಲ್ಪಯಾಮಿ.
ಸಮರ್ಪಯಾಮಿ.
ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡು.
ಸಚರ ಶರೀರಂ ಬ್ರಹ್ಮ.
ಪ್ರಾಣ
ಅನಪಣ ಅನಪಣ ಅನಪಣ.
ಪರಮೇಶ್ವರ ದೇಹಿ ಮೇ ಜಗದೀಶ್ವರ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಪರಮೇಶ್ವರ ಪ್ರಾರ್ಥನಾಂ ಸಮರ್ಪಯಾಮಿ.
ಪರಮೇಶ್ವರ ಜಗದೀಶ್ವರ ಮಹೇಶ್ವರ ಪ್ರಜ್ಞಾಂ ಪರಮೇಶ್ವರ ಪರಮೇಶ್ವರ.
ಪ್ರಾರ್ಥನೆ ಮಾಡ್ಕೊಳ್ಳಿ. ಕೊಟ್ಟಂತ ಸಂಪತ್ತಿನಿಂದ ಸೇವೆ ಮಾಡಿದ್ದೇನೆ. ಬರುವಂತಹ ಸಂಪತ್ತು ಒಳ್ಳೆಯ ಸಂಪತ್ತಾಗಿರ್ಬೇಕು. ಜಾತಕದಲ್ಲಿ ಇರುವಂತಹ ಬರುವಂತಹ ಆದಿತ್ಯಾದಿ ನವಗ್ರಹ ಪೀಡೆ ಇರಲಿ. ಕಾರಣಿಯಾಗಿ ಈ ಒಂದು ರಾಜ್ಯವನ್ನು ಆಳ್ಬೇಕಾದ್ರೆ ಎಲ್ಲ ಮನಸ್ಸಿನಲ್ಲಿದ್ದ ಹಾಗೆ ಆಗೋದಿಲ್ಲ, ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೂ ಆ ದೇವತಾ ಅನುಗ್ರಹದಿಂದ ಎಲ್ಲರಿಗೂ ಸರಿತೂಗುವಂತಹ ಒಂದು ಕಾಯ್ದೆಯನ್ನು ಅಥವಾ ಒಂದು ಉಪಕಾರವನ್ನು ಮಾಡುವಂತಹ ಶಕ್ತಿ ನಮ್ಮ ಪಾರ್ಟಿಗೂ ಕೊಡಬೇಕು. ರೋಗ ಇದ್ದು ನಿವಾರಣೆ ಮಾಡಿಕೊಡ್ಬೇಕು. ನಮ್ಮ ಪಾರ್ಟಿ ಹೇಳುವುದು ಆಚಂದ್ರಾರ್ಕವಾಗಿ ಸೂರ್ಯ ಚಂದ್ರ ಈ ಭೂಮಿಯೊಳಗೆ ಇರುವ ತನಕ, ಈ ಭೂಮಿಯೊಳಗೆ ನೀರಿರುವ ತನಕ, ಈ ಭೂಮಿಯೊಳಗೆ ಗೋವಿರುವ ತನಕಗಳನ್ನು ಸರಿಯಾಗಿ ಮಾಡ್ಕೊಂಡು ಹೋಗುವಂತಹ ಶಕ್ತಿ ಬುದ್ಧಿಯನ್ನು ನಿಂತ್ಕೊಂಡು ನಮ್ಗೆ ಆಶೀರ್ವಾದವನ್ನು ಮಾಡಬೇಕು.
ಅಜ್ಜರ ಬಂದ್ ಕಡಲ್ಲಿ ಸರಿಯಾಗಿತ್ತು ಪ್ರೇಮ್.
ಹಾಗೂ ಇವತ್ತು ಬಂದಂತಹ ಈ ಪೂಜೆಯ ಸಂಪೂರ್ಣ ಫಲದಿಂದ ನಮ್ಮ ಪಾರ್ಟಿ ಏನು ಸಂಕಲ್ಪ ಮಾಡ್ತದೆಯೋ ಅದು ಒಬ್ಬರ ಅಭಿಪ್ರಾಯ ಆಗ್ಬಾರ್ದು, ಎಲ್ಲರ ಒಮ್ಮತ್ ಒಮ್ಮನಸ್ಸಿನ ಅಭಿಪ್ರಾಯವನ್ನು ಆಗ್ಬೇಕು, ಅದು ಅನಂತವಾಗ್ಬೇಕು.
ಏಯ್ ಮೊಬೈಲ್ ಕೇಳಿದ್ರೆ ಮತ್ತೆ ಎಲ್ಲ
ಮತ್ತ ಮೇಲಾಗಿ ಬರುವಂತ ಮಳೆಗಾಲದಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲದಿದ್ದೆ ನಮ್ಮ ಕರ್ನಾಟಕ ನಡೆಬೇಕು. ಮಾಡುವಂತ ಉದ್ಯೋಗದಲ್ಲಿ ಅವರವರು ಮಾಡುವಂತ ಉದ್ಯೋಗದಲ್ಲಿ ಶಕ್ತಿ, ಭಕ್ತಿ, ಬುದ್ಧಿ. ಹಾಗೂ ಈಗ ನಾವು ಒಂದು ಅಧಿಕಾರದಲ್ಲಿ ಇದ್ಕೊಂಡು ಬಂದಿದ್ದೇನೆ, ಇದಕ್ಕಿಂತ ಹೆಚ್ಚಿನಂತ ಅಧಿಕಾರವನ್ನು ಇಟ್ಕೊಂಡು ಆ ಸಾರ್ವಭೌಮನಾದ ನಿನ್ನ ಸೇವೆ ಮಾಡುವಂತಹ ಶಕ್ತಿ ಭಕ್ತಿಯನ್ನು ಕೊಡಬೇಕು. ಈಗ ಒಬ್ಬರೇ ಬಂದಿದ್ದೇನೆ, ಇನ್ನು ಹೆಂಡ.
ಸ್ವಲ್ಪ ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ ಸರ್. ಗೊತ್ತಿದೆ.
ಕಾಣ್ತಾನಿಲ್ಲ ಮತ್ತೆ ಯಾರ ಬಂದಲ್ಲಿ.
ವೀಕ್ಷಣೆಯನ್ನು ಮಾಡೋದಕ್ಕೆ ಬಂದಿದ್ದೇನೆ. ಭಾಳ ದಿವಸದಿಂದ ಅದು ಮುಂದೆ ಮುಂದೆ ಹೋಗ್ತಾ ಇತ್ತು. ನಮ್ಮ ಇಲಾಖೆಯ ಕಾರ್ಯಚಟುವಟಿಕೆಗಳನ್ನು ಈ ಭಾಗದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಯಾವ ರೀತಿ ಮಾಡ್ತಾ ಇದ್ದಾರೆ ಮತ್ತು ಮಾಡಬೇಕು, ಏನೆಲ್ಲ ಸಮಸ್ಯೆಗಳಿದ್ದಾವೆ, ಇದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಾನು ಕಾರವಾರಕ್ಕೆ ಭೇಟಿ ಕೊಟ್ಟಿದ್ದೇನೆ. ಇದೇ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಕೂಡ ಇಡೀ ವಿಶ್ವಕ್ಕೆ ಒಂದು ರೀತಿಯಲ್ಲಿ ಐತಿಹಾಸಿಕವಾದಂಥ ಸ್ಥಳ ಈ ಗೋಕರ್ಣ. ಅದರ ಇತಿಹಾಸ ತಮಗೆಲ್ಲರಿಗೂ ಗೊತ್ತಿದೆ, ನಮ್ಮೆಲ್ಲರಿಗೂ ಗೊತ್ತಿದೆ.
ಇವತ್ತು ಆ ಆತ್ಮಲಿಂಗದ ದರ್ಶನ ಭಾಳ ಜನಕ್ಕೆ ಸುಲಭನಾಗಿ ಸಿಗೋದಿಲ್ಲ. ನಾನು ಕೂಡ ಭಾಳ ಹಿಂದೆ, ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಬಂದಿದ್ದೆ. ಅದ ನಂತರ ಇವತ್ತು ಬಂದಿದ್ದೇನೆ. ಆ ಶಿವನ ಆತ್ಮಲಿಂಗದ ದರ್ಶನವನ್ನು ಮಾಡಿಕೊಂಡು ಸಕಲ ಸದ್ಮಂಗಳ ಎಲ್ಲರಿಗೂ ಆಗಲಿ, ಇಡೀ ಮನುಕುಲಕ್ಕೆ ಆಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿದ್ದೇನೆ. ಹಾಗಾಗಿ ಆ ದರ್ಶನ ಮಾಡಿಕೊಂಡು ನಾನು ಮಧ್ಯಾಹ್ನ ನಮ್ಮ ಇಲಾಖೆಯ ರಿವ್ಯೂ ಇಟ್ಕೊಂಡಿದ್ದೇನೆ. ಅದನ್ನು ರಿವ್ಯೂ ಮಾಡಿಕೊಂಡು ಆದಷ್ಟು ರಾಜ ರಾಜಕೀಯದ ಪ್ರಶ್ನೆಗಳನ್ನು ಈ ದೇವಸ್ಥಾನದಲ್ಲಿ ನಿಂತುಕೊಂಡು ನಾನು ಉತ್ತರಿಸೋದು ಸರಿ ಸಮಂಜಸ ಅಲ್ಲ.
ಹೇಳಿ ಬರ್ತಾ ಇರೋದು
ಆದರೂ ಕೂಡ ತಾವು ಕೇಳಿದ ಪ್ರಶ್ನೆ ಇಡೀ ಸದನವನ್ನು ನಡೆಸ್ತಕ್ಕಂಥವ್ರು, ಅಧಿವೇಶನವನ್ನು ನಡೆಸ್ತಕ್ಕಂಥವ್ರು, ಆ ಅಧಿವೇಶನ ಸದನದ ಕಸ್ಟೋಡಿಯನ್ನು ಸಭಾಧ್ಯಕ್ಷರಾಗ್ತಾರೆ. ಅವರಿಗೆ ಗೊತ್ತಿದೆ ಯಾವುದು ಸರಿ ಯಾವುದು ಸರಿ ಇಲ್ಲ ಅಂತೇಳಿ. ಹಾಗಾಗಿ ಅವರ ತೀರ್ಮಾನ, ಸದನದಲ್ಲಿ ಆಗಿರ್ತಕ್ಕಂಥ ತೀರ್ಮಾನವನ್ನು ನಾವು ಯಾರೂ ಪ್ರಶ್ನೆ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅದರ ಬಗ್ಗೆ ಹೆಚ್ಚು ವ್ಯಾಖ್ಯಾನವನ್ನು ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಅದು ಅವರು ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ, ಆ ತೀರ್ಮಾನವನ್ನು ನಾವೆಲ್ಲರೂ ಕೂಡ ಗೌರವಿಸಿದ್ದೇವೆ.
ಸರ್,
ಸರ್, ಈಗ
ಇವರು ನನಗೆ ಮನವಿಯನ್ನು ಕೊಟ್ಟಿದ್ದಾರೆ.
ನೀವು ಸಲ್ಲಿಸಿದಾರ ದೂರು ಕೊಟ್ಟರೆ ಏನಾಯ್ತು?
ಅದನ್ನು ಕಾನೂನಿನ ಚೌಕಟ್ಟಿನಲ್ಲಿ ಪರಿಶೀಲನೆ ಮಾಡಿ ಮುಂದಿನ ಕ್ರಮವನ್ನು ತೆಗೆ ತಗೊಳ್ತೇವೆ.
ಬಟ್ ಮನವಿ ಮಾತ್ರನಾ ಅಥವಾ ದೂರು ಕೊಟ್ಟಿರೋದ ಸರ್ ಈಗ?
ದೂರಂತ ಕೊಟ್ಟಿಲ್ಲ, ಮನವಿ ನನಗೆ ದೂರು ಕೊಡೋಕ್ಕೆ ಬರೋದಿಲ್ಲ ಅಲ್ರಿ.
ದೂರು ಮನವಿ ಅಷ್ಟೇ ಕೊಟ್ಟೆ ಸರ್.
I am not a police station. ದೂರು ಕೊಡಬೇಕಂದ್ರೆ ನನಗೆ ಕೊಡೋಕ್ಕೆ ಬರೋದಿಲ್ಲ. ಅವರು ಮನವಿಯನ್ನು ಕೊಟ್ಟಿದ್ದಾರೆ. ಅದನ್ನು ನೀವು ನ್ಯಾಯಯುತವಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಪರಿಶೀಲನೆ ಮಾಡಿ ಕ್ರಮ ತಗೊಳ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.